ಕಾಂಗ್ರೆಸ್ ಅಸಂಘಟಿತ ಕಾರ್ಮಿಕರ ಮತ್ತು ನೌಕರರ ವಿಭಾಗದ ಜಿಲ್ಲಾ ಕಾರ್ಯಾಧ್ಯಕ್ಷರಾಗಿ ಸಮೀರ್ ಪಾಷಾ ನೇಮಕ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಆದೇಶದಂತೆ ರಾಜ್ಯ ಅಸಂಘಟಿತ ಕಾರ್ಮಿಕರ ಮತ್ತು ನೌಕರರ ಕಾಂಗ್ರೆಸ್ ವಿಭಾಗದ ಜಿಲ್ಲಾ ಕಾರ್ಯಾಧ್ಯಕ್ಷರಾಗಿ ಸಮೀರ್ ಪಾಷಾ ನೇಮಕ ಮಾಡಲಾಗಿದೆ. ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಆದೇಶದ ಮೇರೆಗೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಸಂಘಟಿತ ಕಾರ್ಮಿಕರ ವಿಭಾಗದ ರಾಜ್ಯಾಧ್ಯಕ್ಷ ಶ್ರೀ ಜಿಎಸ್ ಮಂಜುನಾಥ್ ಅನುಮೋದನೆಯ ಮೇರೆಗೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಿ ಲಕ್ಷ್ಮೀನಾರಾಯಣ ಹಾಗೂ ಕೆವಿ ಗೌತಮ್ ಶಿಫಾರಸಿನ ಕೋಲಾರ ನಗರದ ಸಮೀರ್ ಪಾಷಾರನ್ನು ಕಾಂಗ್ರೆಸ್ ಅಸಂಘಟಿತ ಕಾರ್ಮಿಕರ ಮತ್ತು ನೌಕರರ ವಿಭಾಗದ ಜಿಲ್ಲಾ ಕಾರ್ಯಾಧ್ಯಕ್ಷರಾಗಿ ನೇಮಿಸಲಾಗಿದೆ. ತಕ್ಷಣ ಜವಾಬ್ದಾರಿಯನ್ನ ವಹಿಸಿಕೊಂಡು ತಮ್ಮ ಕ್ಷೇತ್ರಗಳಲ್ಲಿ ಅಸಂಘಟಿತ ಕಾರ್ಮಿಕರನ್ನು ಸಂಘಟಿಸಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷವನ್ನ ಬಲಪಡಿಸಲು ಪ್ರಾಮಾಣಿಕವಾಗಿ ಶ್ರಮಿಸಬೇಕೆಂದು ಆದೇಶಿಸಲಾಗಿದೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಕಾಂಗ್ರೆಸ್ ಅಸಂಘಟಿತ ಕಾರ್ಮಿಕರ ಮತ್ತು ನೌಕರರ ವಿಭಾಗದ ಜಿಲ್ಲಾ ಕಾರ್ಯಾಧ್ಯಕ್ಷ ಸಮೀರ್ ಪಾಷಾ, ನನ್ನ ಮೇಲೆ ನಂಬಿಕೆ ವಿಶ್ವಾಸವನ್ನಿಟ್ಟು ಡಿಕೆ ಶಿವಕುಮಾರ್, ಜೆಎಸ್ ಮಂಜುನಾಥ್, ಸಿ ಲಕ್ಷ್ಮೀನಾರಾಯಣ ನೇಮಕ ಮಾಡಿದ್ದಾರೆ. ನಂಬಿಕೆಯನ್ನು ಉಳಿಸಿಕೊಳ್ಳುವ ಕಾರ್ಯವನ್ನು ಮಾಡುತ್ತೇನೆ. ಅಸಂಘಟಿತ ಕಾರ್ಮಿಕರ ಮತ್ತು ನೌಕರರಿಗೆ ಕಾಂಗ್ರೆಸ್ ಪಕ್ಷದ ಯೋಜನೆಗಳನ್ನು ಮನೆ ಮನೆಗೆ ತಲುಪಿಸುವ ಕೆಲಸವನ್ನು ಮಾಡುವ ಮೂಲಕ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಹೇಳಿದರು. ನನ್ನನ್ನು ಆಯ್ಕೆ ಮಾಡಲು ಸಹಕರಿಸಿದ ಮುಖ್ಯಮಂತ್ರಿಗಳ ಕಾರ್ಯದರ್ಶಿ ನಜೀರ್ ಅಹ್ಮದ್, ಶಾಸಕ ಕೊತ್ತೂರು ಮಂಜುನಾಥ್, ಎಂಎಲ್ಸಿ ಅನಿಲ್ ಕುಮಾರ್ ಹಾಗೂ ಕಾರ್ಯಕರ್ತರಿಗೆ ಧನ್ಯವಾದವನ್ನು ಸಲ್ಲಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಅಸಂಘಟಿತ ಕಾರ್ಮಿಕರ ಮತ್ತು ನೌಕರರ ವಿಭಾಗದ ಜಿಲ್ಲಾಧ್ಯಕ್ಷ ಎಚ್ಜಿ ಶ್ರೀನಾಥ್, ಸಂಘಟನಾ ಕಾರ್ಯದರ್ಶಿ ಮಂಜುನಾಥ್, ಬ್ಲಾಕ್ ಅಧ್ಯಕ್ಷ ಆರೋಗ್ಯನಾಥ್, ಸಮಾಜ ಸೇವಕ ಮೊಹಮ್ಮದ್ದೀನ್ ಖಾನ್, ಕಾಂಗ್ರೆಸ್ ಮುಖಂಡ ಸೀಪುರ್ ಅಕ್ರಮ್, ಆಲ್ ಅಹ್ಮದಿಯಾ ಟ್ರಸ್ಟ್ ಅಧ್ಯಕ್ಷ ರಿಜ್ವಾನ್, ಮುಖಂಡ ಜುನೇದ್ ಖಾನ್, ಯುವ ಮುಖಂಡ ಅಫ್ಸರ್ ಜಾನ್, ರೂರಲ್ ಅಧ್ಯಕ್ಷ ಬರ್ಕತ್ ಉಲ್ಲಾ ಖಾನ್ ಮತ್ತಿತರರು ಹಾಜರಿದ್ದರು.
ಕಾಂಗ್ರೆಸ್ ಸಮಿತಿ ಬೆಂಗಳೂರು ಮತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಕೋಲಾರ ಜಿಲ್ಲಾ ಅಸಂಘಟಿತ ಕಾರ್ಮಿಕ ನೌಕರ ವಿಭಾಗ ವತಿಯಿಂದ ಇವತ್ತಿನ ದಿವಸ ನಾವು ಕೋಲಾರ ಜಿಲ್ಲೆಯ ವಿಭಾಗದಿಂದ ಕಾರ್ಮಿಕರ, ಅಸಂಘಟಿತ ಕಾರ್ಮಿಕರು ಮತ್ತು ನೌಕರ ವಿಭಾಗ ಅಂತ ಇಲ್ಲಿ ಹೊಸದಾಗಿ ಶ್ರೀ ರಾಹುಲ್ ಗಾಂಧೀಜಿಯವರ ನೇತೃತ್ವದಲ್ಲಿ ಇದು ರಾಷ್ಟ್ರೀಯ ಮಟ್ಟದಲ್ಲಿ ಆರಂಭವಾಗಿ ರಾಜ್ಯ ಮಟ್ಟದ ಅಧ್ಯಕ್ಷರಾಗಿ ಶ್ರೀಯುತ GS ಮಂಜುನಾಥ್ರವರು ಆಯ್ಕೆಯಾಗಿರುತ್ತಾರೆ. ಸುಮಾರು ವರ್ಷಗಳಿಂದ ಅವರು ಕೆಲಸವನ್ನು ಮಾಡಿಕೊಂಡು ಬಂದಿರುತ್ತಾರೆ. ಅದೇ ರೀತಿ ಅವರ ಮಾರ್ಗದರ್ಶನದಲ್ಲಿ, ಅವರ ಆದೇಶದಲ್ಲಿ ಇವತ್ತಿನ ದಿವಸ ಕೋಲಾರ ಜಿಲ್ಲಾ ವಿಭಾಗದ ಅಧ್ಯಕ್ಷರಾಗಿ ನಾನು HG Srinath ಆಯ್ಕೆಯಾಗಿ, ನಂತರದ ದಿನಗಳಲ್ಲಿ ಸನ್ಮಾನ್ಯ ಶ್ರೀ ಸಮೀರ್ ಪಾಷಾರವರು ಈ ಕೋಲಾರ ಜಿಲ್ಲೆಯ ಕಾರ್ಯಾಧ್ಯಕ್ಷರಾಗಿ ಅವರಿಗೆ ಪದವಿಯನ್ನು ಕೊಟ್ಟು ನಮ್ಮ ಅಧ್ಯಕ್ಷರು ಆದೇಶ ನೀಡಿರುತ್ತಾರೆ. ಅದರಂತೆ ನಮ್ಮ ಕೋಲಾರ ಜಿಲ್ಲೆಯ ವಿಭಾಗದ ಎಲ್ಲ ಪದಾಧಿಕಾರಿಗಳು ಮತ್ತು ಈ ಕರ್ನಾಟಕ ರಾಜ್ಯ ಪ್ರದೇಶ ಸಾಮಾಜಿಕ ಜಾಲತಾಣದ ಸಂಯೋಜಕರಾದ ಆನಂದ್ ಕುಮಾರ್ ಮತ್ತು ಎಲ್ಲ ಪದಾಧಿಕಾರಿಗಳು, ನಮ್ಮ ಜಿಲ್ಲಾ ಪದಾಧಿಕಾರಿಗಳಾದಂಥ ಮಂಜುನಾಥ್ರವರು, ನಗರ ಘಟಕದ ಅಧ್ಯಕ್ಷರಾದ ಆರೋಗ್ಯನಾಥ್ ಅವರ ಸಮ್ಮುಖದಲ್ಲಿ ಇವತ್ತಿನ ದಿವಸ ಈ ಒಂದು ಅಧಿಕಾರ ಹಸ್ತಾಂತರವನ್ನು ಸಮೀರ್ ಪಾಷಾರವರ ನಿಮ್ಮ ಹಿರಿಯರ ಮತ್ತು ನಿಮ್ಮ ಆಶೀರ್ವಾದದಿಂದ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಇವರಿಗೆ ನಾವು ಹಸ್ತಾಂತರ ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ಇವರು ಅಸಂಘಟಿತ ಕಾರ್ಮಿಕರ ಪರವಾಗಿ, ಮೆಕ್ಯಾನಿಕ್ಸ್ ಪರವಾಗಿ ಎಷ್ಟೋ ಸುಮಾರಷ್ಟು ಜನ ಕಾರ್ಮಿಕರಿದ್ದಾರೆ. ಅವರವರ ಅವರ ಕೆಲಸ ಕಾರ್ಯಗಳಲ್ಲಿ ಅವರಿಗೆ ಒಳ್ಳೆಯದನ್ನ ಮಾಡಲಿ, ಒಳ್ಳೆ ಶುಭ ಸಂದೇಶಗಳನ್ನ ನೀಡಲಿ ಅಂತ, ಮುಂದೆ ಸಮಾಜದಲ್ಲಿ ಅವರು ಅತ್ಯುತ್ತಮವಾದ ಒಂದು ಸ್ಥಾನಕ್ಕೆ ಏರಲಿ, ಉತ್ತಮವಾದ ಕೆಲಸವನ್ನು ಮಾಡಲಿ ಅಂತ ಈ ಮುಖಾಂತರ ಅವರಿಗೆ ನಾವು ಆಶೀರ್ವಾದ ಮಾಡುವುದರ ಮುಖಾಂತರ ನಿಮ್ಮ ಸಮ್ಮುಖದಲ್ಲಿ ಅಧಿಕಾರವನ್ನು ಹಸ್ತಾಂತರಿಸ್ತಾ ಇದ್ದೀವಿ.
ಈ ದಿನ ಕರ್ನಾಟಕ ಅಸಂಘಟಿತ ಒಂದು ಸಮಿತಿಯಿಂದ ಈ ಸಮಿತಿಯ ಅಧ್ಯಕ್ಷರಾದ GS Manjunath sir ಅವರ ನೇತೃತ್ವದಲ್ಲಿ ಹಾಗೂ SG Srinath ಜಿಲ್ಲಾ ಅಧ್ಯಕ್ಷರು ಲೇಬರ್ ಸೆಲ್ ರವರ ಸಮ್ಮುಖದಲ್ಲಿ ಸಮೀರ್ ಅವರಿಗೆ ಜಿಲ್ಲಾ ಕಾರ್ಯ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಈ ಶುಭ ರೀತಿಯಲ್ಲಿ GS Manjunath sir ಅವರಿಗೆ, ಜಿಲ್ಲಾ ಅಧ್ಯಕ್ಷರಿಗೆ ಹಾಗೂ ಸಹಕಾರ ನೀಡಿದ ಎಲ್ಲ ಗಣ್ಯ ನಾಯಕರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಶ್ರೀನಾಥ್ ಅವರು ಹಾಗೂ ಜಿಲ್ಲಾ ಸಂಘಟಿತ ಕಾರ್ಯದರ್ಶಿಯಾದ ಮಂಜುನಾಥ್ ರವರು, ಆರೋಗ್ಯನಾಥ್ ಬ್ಲಾಕ್ ಅಧ್ಯಕ್ಷರಾದ ಅಸಂಘಟಿತ ಕಾರ್ಮಿಕರ ಇಲಾಖೆಯ ಸಮಿತಿ ಅಧ್ಯಕ್ಷರು ಎಲ್ಲರೂ ಬಂದು ಸಮೀರ್ ಅವರನ್ನು ಕಾರ್ಯಾಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ನಮ್ಮ ಎಲ್ಲ ಯುವಕರ ವತಿಯಿಂದ ಅವರೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೂ ಇಲ್ಲಿ ನಮ್ಮ ಕೋಲಾರದ MLA ಆದ ಕೊತ್ತೂರು ಮಂಜುನಾಥ್ ಅವರಾಗಿರ್ಬೋದು, ಸನ್ಮಾನ್ಯ ಅನಿಲ್ ಕುಮಾರ್ ಸಾಹೇಬರಾಗಿರ್ಬೋದು ಹಾಗೂ ಸಿಎಂ ಕಾರ್ಯದರ್ಶಿಯಾದ ನಜೀರ್ ಅಹಮದ್ ಸಾಹೇಬರಾಗಿರ್ಬೋದು, ಇವರೆಲ್ಲರ ಆಶೀರ್ವಾದದಿಂದ, ಅವರೆಲ್ಲರ ಮಾರ್ಗದರ್ಶನದಿಂದ ಎಲ್ಲ ರೀತಿಯ ಸಂಘಟಿತ ಕಾರ್ಮಿಕರಿಗೆ ಯಾವ್ಯಾವ ಲಾಭ ನಮ್ಮ ಸ್ಕೀಮ್ಸ್ ಎಲ್ಲ ಸಿಗ್ತಾ ಇದೆ, ಅದನ್ನೆಲ್ಲದನ್ನು ಡೋರ್ ಟು ಡೋರ್ ಹೋಗಿ ಅವರಿಗೆ ಈ ಸ್ಕೀಮ್ಯ ಎಲ್ಲರೂ ಲಾಭವನ್ನು ತಲುಪಿಸುವಂತೆ ನಾವೆಲ್ಲರೂ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
रहमतुल्लाहि वबरकातुहू। मुझे लेबर सेल से कोलार डिस्ट्रिक्ट वर्किंग प्रेसिडेंट बना कोई मैं सबका शुक्रिया अदा करता हूँ। जो भी आए थे लीडर्स, यूथ्स, सबका शुक्रिया अदा करता हूँ और उनके साथ मिलकर मैं काम करता हूँ। ये लेबर सेल से जो भी स्कीम आती है उसका क्या है, डोर टू डोर मैं जाकर पहुँचाता हूँ। मेरे दोस्त आशने सब आए थे, सबका शुक्रिया।